ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೈವ ಜನವೇ ನನ್ನ ಪ್ರೀತಿಯ ಸಹೋದರಿ ಸಹೋದರ ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ವಂದನೆಗಳು ಹೇಗಿದ್ದೀರಾ ಚೆನ್ನಾಗಿದ್ದೀರಾ ತಾನೇ ದೇವರು ಮೂರತ್ತು ನಮಗೆ ಊಟವನ್ನು ಕೊಡುತ್ತಾ ಇದ್ದದರಲ್ಲಿ ಆರೋಗ್ಯವನ್ನು ಕೊಡುತ್ತಾ ಸಮಾಧಾನ ಕೊಟ್ಟು ಅಧೈರ್ಯದಲ್ಲಿ ಬಲಹೀನತೆಯಲ್ಲಿ ಭಯದಲ್ಲಿ ನಮಗೆ ಧೈರ್ಯ ಬಲವನ್ನು ಕೊಡುತ್ತಾ ದೇವರು ನಡೆಸ್ತಾ ಇದ್ದಾರಲ್ಲ ಕೆಲವರು ಹೇಳ್ತಾರೆ ದೊಡ್ಡವರು ಈ ಕೈ ತುತ್ತು ಅಂದರೆ ಈ ಕೈ ಪೂರ್ತಿ ಬಾಯಿಯೊಳಗೆ ಹೋಗುವಷ್ಟು ಇದ್ದರೆ ನಮಗೆ ಸಾಕು ಅಂತ ಅಂದರೆ ಊಟ ಈ ಎಲ್ಲ ಬೆರಳುಗಳು ಸೇರಿ ಬಾಯಿಯೊಳಗೆ ಊಟ ಹೋಗಬೇಕಂತ ಆದರೆ ನಿಮಗೆ ಗೊತ್ತಾ ನಮ್ಮ ಮಕ್ಕಳು ಚೆನ್ನಾಗಿ ಊಟ ಮಾಡುತ್ತಾ ಆರಾಮಾಗಿದ್ದಾರೆ ಆದರೆ ನಾನು ಒಂದು ಒಂದು ಈ ಒಂದು ಚಿತ್ರ ನೀವು ನೋಡ್ತಾ ಇದ್ದೀರಲ್ವ ಈ ಚಿತ್ರವನ್ನು ಓದ್ರೆ ನೀವು ಗಮನಿಸಿರಿ ಅಲ್ಲಿಗೆ ಅರ್ಥ ಆಗ್ತದೆ ಅಲ್ಲಿ ಹೇಳ್ತದೆ ಅರವತ್ತೇಳು ಲಕ್ಷ ಮಕ್ಕಳಿಗೆ ಒಪ್ಪುತ್ತಿನ ಊಟವೂ ಇಲ್ಲ ಎಂದು ಆಹಾರ ವಂಚಿತ ಮಕ್ಕಳ ಪ್ರಮಾಣ ಗಿನಿ ಮಾಲಿ ಬಳಿಕ ಭಾರತಕ್ಕೆ ಮೂರನೆಯ ಸ್ಥಾನ ಎಂಬುದಾಗಿ ಈ ಒಂದು ಒಂದು ಆರ್ಟಿಕಲನ್ನು ನಾನು ನೋಡಿದಾಗ ನನ್ನ ಮನಸ್ಸಿನಲ್ಲಿಸ್ತು ನಮ್ಮ ದೇಶದಲ್ಲಿಯೂ ಕೂಡ ನಿಜವಾಗಿಯೂ ಒಪ್ಪತ್ತಿನ ಊಟ ಅದರ ಅರ್ಥ ಏನು ಗೊತ್ತಾ ಒಪ್ಪತ್ತಿನ ಊಟ ಅಂದರೆ ಒಂದೊತ್ತಿನ ಊಟ ಇಪ್ಪತ್ತು ಅರವತ್ತೇಳು ಲಕ್ಷ ಮಕ್ಕಳಿಗೆ ಒಪ್ಪತ್ತಿನ ಊಟವೂ ಇಲ್ಲ ಎಲ್ಲಿ ಭಾರತ ದೇಶದಲ್ಲಿ ಪ್ರೀತಿಯ ಜನವೇ ನಾನು ಅದಕ್ಕೆ ಅಂದುಕೊಳ್ತಾ ಇದೆ ನನ್ನ ಕೈಯಲ್ಲಿ ಇವತ್ತು ನೋಡುವಾಗ ಒಂದು ಬ್ರೆಡ್ ಇದೆ ಈ ಬ್ರೆಡ್ಡಿನ ಕುರಿತಾಗಿ ದೇವರ ವಾಕ್ಯದ ಕುರಿತಾಗಿ ನಿಮ್ಮೊಟ್ಟಿಗೆ ಮಾತನಾಡಲಿಕ್ಕಿದ್ದೇನೆ ಮೊದಲು ದೇವರ ವಾಕ್ಯವನ್ನು ಓದಿಕೊಳ್ಳೋಣ ಕೀರ್ತನೆಗಳ ಗ್ರಂಥ ಅದರ ನೂರ ಮೂವತ್ತ ಎರಡನೆಯ ಕೀರ್ತನೆ ಹದಿನೈದನೆಯ ವಾಕ್ಯ ಇದರ ಆದಾಯವನ್ನು ಆಶೀರ್ವದಿಸುವೆನು ಇಲ್ಲಿಯ ಬಡವರನ್ನು ಆಹಾರದಿಂದ ತೃಪ್ತಿಗೊಳಿಸುವೆನು ಎಂಬುದಾಗಿ ಹೇಳುತ್ತಾ ಇದೆ ಪ್ರೀತಿಯರ್ಜನವೇ ಇದನ್ನು ನೀವು ಓದಿದಾಗ ಅನಿಸ್ಬೋದು ಅಯ್ಯೋ ದೇವರು ಆದಾಯವನ್ನು ಆಶೀರ್ವದಿಸಿ ಇಲ್ಲಿಯ ಬಡವರನ್ನು ಆಹಾರದಿಂದ ತೃಪ್ತಿಗೊಳಿಸುವನು ಅಂತ ಹೇಳ್ತಾ ಇದೆಯಲ್ಲ ಇನ್ನೇನು ಇದರಲ್ಲಿ ಕೊರತೆ ಅಂತ ನೀವು ಅಂದುಕೊಳ್ಳುತ್ತಾ ಇರಬಹುದು ಪ್ರಿಯರೇ ಮೊದಲು ಕಾಲದಲ್ಲಿ ಈ ಆಹಾರ ಏನು ತಯಾರಿಕೆ ಕೂಡ ಕಡಿಮೆ ಇತ್ತು ತುಂಬ ಕಡಿಮೆ ಇತ್ತು ಜನಸಂಖ್ಯೆಯು ಕಡಿಮೆ ಇತ್ತು ಆದರೆ ಇವತ್ತು ಆಹಾರ ಯಥೇಚ್ಛವಾಗಿ ಇದೆ ಯಥೇಚ್ಛವಾಗಿ ಆಹಾರ ಇದೆ ಆದರೆ ನಾವು ನೋಡುತ್ತೇವೆ ಜನಸಂಖ್ಯೆಯೂ ಜಾಸ್ತಿ ಇದೆ ಆದರೆ ಒಂದು ವಿಷಯ ಏನಂದರೆ ಇರುವ ದವಸ ಧಾನ್ಯಗಳು ತಿನ್ನಲಿಕ್ಕಿರುವ ಊಟವನ್ನು ಎಲ್ಲವನ್ನು ಹೆಚ್ಚಿಸಿಬಿಟ್ಟಿದ್ದಾರೆ ರೇಟನ್ನು ಎಲ್ಲ ಹಣವೂ ಹಣವಂತರ ಥರ ಇದೆ ಬಡವರಿಗೆ ಊಟ ಇಲ್ಲ ನಾನೇನಾದರೂ ಬರೀ ಬಾಯಿ ಮಾತಲ್ಲಿ ಹೇಳಿದರೆ ನಿಮಗೆ ಅರ್ಥ ಆಗೋದಿಲ್ಲ ಆದರೆ ಈ ಆರ್ಟಿಕಲ್ ನೀವು ಓದಿದಾಗ ನಾನು ಹೇಳ್ತಾ ಇರೋ ಮಾತಲ್ಲ ಇದು ಅರವತ್ತೇಳು ಲಕ್ಷ ಮಕ್ಕಳಿಗೆ ಒಪ್ಪತ್ತಿನ ಊಟವೂ ಇಲ್ಲ ಎಂದು ಹೇಳಿದಾಗ ನನಗೆ ದೇವರಾತ್ಮನು ಪ್ರೇರೇಪಿಸಿದಂಥ ವಚನ ಇದಾಗಿದೆ ಈಗಲೂ ಒಪ್ಪತ್ತಿನ ಊಟವನ್ನು ದೇವರು ಅವರಿಗೆ ಕೊಡ್ತಾ ಇದ್ದಾರೆ ದೇವರಿಗೆ ಸ್ತೋತ್ರ ಆದರೆ ಅಲ್ಲಿ ಹೇಳ್ತಾ ಇರೋದು ಒಪ್ಪತ್ತಿನ ಊಟ ಇಲ್ಲ ಅಂದ್ರೂ ಇದುವರೆಗೂ ದೇವರು ಕಾಪಾಡಿದ್ದಾನೆ ಯಾಕೆ ಇದೆ ಅಂದರೆ ಲೋಕ ಸ್ವಾರ್ಥವಾಗಿದೆ ಲೋಕ ಸ್ವಾರ್ಥವಾಗಿದೆ ಎಲ್ಲವನ್ನು ಹಣದ ರೂಪದಲ್ಲಿ ಬ್ಯಾಂಕ್ನಲ್ಲಿ ಇಟ್ಟುಕೊಳ್ಳಲಿಕ್ಕೆ ಇನ್ವೆಸ್ಟ್ ಮಾಡಲಿಕ್ಕೆ ಒಬ್ಬೊಬ್ಬರ ಹೆಸರಲ್ಲಿ ಕಾರುಗಳು ಒಬ್ಬೊಬ್ಬರ ಮನೆಯಲ್ಲಿ ಬೈಕ್ಗಳು ಒಬ್ಬೊಬ್ಬರ ಮನೆಗಳಲ್ಲಿ ಮೊಬೈಲ್ಗಳು ಟಿ ವಿಗಳು ಎಲೆಕ್ಟ್ರಾನಿಕ್ ಐಟಮ್ಸು ಒಬ್ಬೊಬ್ಬರ ಹೆಸರುಗಳಲ್ಲಿ ಸೈಟ್ಗಳು ಆಸ್ತಿಗಳು ಮನೆಗಳು ಯಥೇಚ್ಛವಾಗಿ ಮಾಡಿಟ್ಟುಕೊಳ್ಳಲಿಕ್ಕೆ ಪ್ರಯತ್ನ ಪಟ್ಟು ಬಿಡ್ತಾ ಇದ್ದಾರೆ ಎಷ್ಟೋ ವರ್ಷಗಳು ನಾವು ಬದುಕ್ತೀವೇನೋ ಅನ್ನುವಂಥ ರೀತಿಯಲ್ಲಿ ಸ್ವಾರ್ಥಪರರು ಹೆಚ್ಚಾಗಿರುವುದರಿಂದ ಬಡವರು ಕೂಡ ಹೆಚ್ಚಾಗ್ತಾ ಇದ್ದಾರೆ ಈ ಮಧ್ಯ ಕಾಲದಲ್ಲಿ ಸಾವಿರ ಎರಡು ಸಾವಿರ ಮೂರು ಸಾವಿರ ಕೋಟಿಯನ್ನು ತಯಾ ಖರ್ಚು ಮಾಡಿ ಒಂದು ಮದುವೆಯನ್ನು ಮಾಡ್ತಾರೆ ಪುಣ್ಯಾತ್ಮರು ಆ ಪುಣ್ಯಾತ್ಮರು ಮೂರು ಸಾವಿರ ಕೋಟಿ ಅದನ್ನು ಖರ್ಚು ಮಾಡಿಬಿಟ್ಟು ಒಳ್ಳೆಯ ಭಾರತೀಯ ಶೈಲಿಯಲ್ಲಿ ಒಂದು ಡ್ಯಾನ್ಸ್ ಮಾಡಿ ಒಂದು ಕೂಗನ್ನು ಹೇಳಿಬಿಟ್ಟು ನಾವು ಇವರು ಅಂತ ಹೇಳಿದಾಗ ಇಡೀ ಭಾರತದವರೇ ಅವ್ರು ಎಷ್ಟೇ ಕೋಟಿ ಇದ್ದರೂ ನೋಡಪ್ಪ ನಮ್ಮ ಸಂಪ್ರದಾಯದವರು ಅಂತ ಹೊಗಳ್ಕೊಂಡು ಬೆನ್ನು ತಟ್ಟುಕೊಳ್ತಾ ಇದ್ದಾರೆ ಪ್ರಿಯ ದೇವಚನವೇ ಪ್ರೇರೆ ನೋಡುವಾಗ ಲಕ್ಷ ಕೋಟಿಗಳು ಒಬ್ಬೊಬ್ಬರ ಹತ್ರ ಇದ್ದಾವೆ ಲಕ್ಷ ಲಕ್ಷ ಕೋಟಿಗಳು ಅರವತ್ತೇಳು ಲಕ್ಷ ಜನರಿಗೆ ಭಾರತ ದೇಶದಲ್ಲಿ ಒಪ್ಪೊತ್ತಿಗೂ ಊಟ ಇಲ್ಲ ಅಂತ ಹೇಳುವ ವಾರ್ತೆಯನ್ನು ನಾವು ಕೇಳಿಸಿಕೊಳ್ಳುವಾಗ ನನ್ನ ಮನಸ್ಸಿನಲ್ಲಿ ಬಂತು ನಾವೆಲ್ಲಾದರೂ ಹೋಗುವಾಗ ಆಚೆ ನೀವೆಲ್ಲಾದರೂ ನೋಡಿರ್ತೀರ ಬಡವರ ಮಕ್ಕಳು ಒಂದು ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಖರ್ಚು ಮಾಡಿ ನೀವು ಆಚೆ ಎಲ್ಲಾದರೂ ಹೋಗ್ತಾ ಅಂದರೆ ಒಂದು ಮೂವತ್ತು ರೂಪಾಯಿ ಬ್ರೆಡ್ಡನ್ನು ತೆಗೆದುಕೊಳ್ಳಿ ನೀವು ಹಣ ಕೊಡೋಕ್ಕೆ ಹೋಗಬೇಡಿ ಬೇರೆ ಏನೂ ಕೊಡೋಕ್ಕೆ ಹೋಗಬೇಡಿ ಈ ಮೂವತ್ತು ರೂಪಾಯಿ ಬ್ರೆಡ್ಡನ್ನು ತಗೊಂಡು ಹೋಗಿ ಯಾರಿಗೆ ಎಲ್ಲಿ ತುಂಬ ಬಡವರು ಬ್ರೆಡ್ ಬೇಕಂತ್ಕೊಳ್ತಾ ಇರ್ತಾರೋ ಅವರಿಗೆ ಒಂದು ಅರ್ಧ ಅರ್ಧ ಬ್ರೆಡ್ಡನ್ನು ಕೊಡಿ ಒಂದಿಬ್ಬರಿಗೆ ಒಂದು ಮೂವತ್ತು ರೂಪಾಯಿ ನಾವು ಒಂದೊತ್ತು ಊಟ ಮನೆಯಲ್ಲಿದ್ದು ನಾವು ಉಪವಾಸ ಮಾಡಿ ಅದರಿಂದ ಒಂದೊತ್ತು ಊಟವನ್ನು ನಾವು ತೆಗೆದುಕೊಂಡು ಹೋಗಿ ಅವರಿಗೆ ಕೊಡುವುದಾದರೆ ಯಾರಾದರೂ ಹಸುವೆಯಲ್ಲಿ ಇದ್ದರೆ ಎಲ್ಲೋ ಇರೋರ್ಗು ಕೊಡೋಕೆ ಹೋಗಬೇಡಿ ತುಂಬ ಕೊಳುಕು ಬಟ್ಟೆಯಲ್ಲಿ ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಾ ಬಿಸಿಲಲ್ಲಿರ್ತಾರೆ ಇರ್ತಾರೆ ಯಾವಾಗಾದರೂ ಅನಾಥಾಶ್ರಮಗಳಿಗೆ ಆಸ್ಪತ್ರೆಗಳಿಗೆ ಆಸ್ಪತ್ರೆಗಳಿಗೋಗಿರಿ ಏನೂ ಹೇಳೋಕ್ಕೆ ಹೋಗಬೇಡಿ ಹೋಗ್ಬಿಟ್ಟು ಅವರಿಗೆ ಕೊಡ್ರಿ ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ ಯಾಕೆಂದರೆ ದೇವರೇ ಬಂದು ಕೊಡಲ್ಲ ದೇವರು ಮನುಷ್ಯರ ಮುಖಾಂತರ ಕೊಡಬೇಕು ಆದರೆ ಇವತ್ತು ಕಾಲದಲ್ಲಿ ಮನುಷ್ಯರು ಸ್ವಾರ್ಥಿಗಳಾಗ್ತಾ ಇದ್ದಾರೆ ಎತ್ತಿಟ್ಕೊಳ್ಳೋರಾಗ್ಬಿಟ್ಟಿದ್ದಾರೆ ಕೊಡೋರು ಆಗ್ತಾಯಿಲ್ಲ ದೇವರು ವಾಕ್ಯ ಹೇಳ್ತದೆ ಇಲ್ಲಿಯ ಬಡವರನ್ನು ತೃಪ್ತಿಗೊಳಿಸುವೆನು ಯಾರ ಮೂಲಕ ನಮ್ಮ ಮೂಲಕ ದೇವರು ತೃಪ್ತಿಗೊಳಿಸಬೇಕೆಂದು ನೋಡ್ತಾ ಇದ್ದಾನೆ ದೇವರು ತಾನೇ ಒಂದು ಬ್ರೆಡ್ಡು ಒಂದು ಬನ್ನು ತಗೊಂಡೋಗಿ ನೋಡಿದವರಿಗೆ ನೀವೆಲ್ಲಾದರೂ ನೋಡಿದರೆ ಅವರಿಗೆ ಕೊಡ್ರಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರೀತಿಯ ಪರಮ ತಂದೆಯಾದ ದೇವರೇ ಪರಿಶುದ್ಧನಾದ ದೇವರೇ ಉನ್ನತನಾದ ದೇವರೇ ನಿನ್ನ ವಾಕ್ಯದಲ್ಲಿ ಇವತ್ತು ಹೇಳ್ತಾ ಇದೆ ಇಲ್ಲಿಯ ಬಡವರನ್ನು ಆಹಾರದಿಂದ ತೃಪ್ತಿಗೊಳಿಸುವೆನೆ ಎಂಬುದಾಗಿ ದೇವರೇ ನಮ್ಮ ಭಾರತ ದೇಶದಲ್ಲಿ ಅರವತ್ತೇಳು ಲಕ್ಷ ಜನರು ಉಪ್ಪತ್ತಿನ ಊಟ ಇಲ್ಲ ಅಂತ ಹೇಳಿದರೆ ಆಶ್ಚರ್ಯ ಅನಿಸ್ತದೆ ಎಲ್ಲಿ ಅಂತ ನಮಗೆ ಇದಾಗ್ತದಪ್ಪ ಆದರೂ ಅದು ಸತ್ಯಾಂಶಗಳು ಆದರೆ ಅಪ್ಪ ನೀವು ನಿಮ್ಮ ವಾಕ್ಯದಲ್ಲಿ ಹೇಳಿದ ಹಾಗೆ ಬಡವರನ್ನು ಆಹಾರದಿಂದ ತೃಪ್ತಿಗೊಳಿಸುವೆ ಅಂತ ಹೇಳ್ತಾ ಇದೆಯಾ ನಾವು ಇಲ್ಲಿ ಲಕ್ಷಾಂತರ ಜನ ಇಲ್ಲ ನೂರು ಜನ ಆದರೂ ಅದರಲ್ಲಿ ಹತ್ತು ಜನ ಆದರೂ ಈ ಮಾತನ್ನು ಕೇಳಿಸ್ಕೊಂಡು ಎಲ್ಲಾದರೂ ಕೊಟ್ಟರೆ ಈ ವಾಕ್ಯ ಹೇಳಿದ್ದಕ್ಕೂ ಸಾರ್ಥಕ ಆಗ್ತದೆ ನಮ್ಮನ್ನು ಪೋಷಿಸ್ತೀಯ ನಮಗೆ ಅದನ್ನು ನೀನು ಮೋಸ ಮಾಡೋದಿಲ್ಲ ನೀವು ಬದುಕು ಅದಕ್ಕೆ ತಕ್ಕ ಪ್ರತಿಫಲವನ್ನು ಕೊಡ್ತೀರಿ ನಿಮ್ಮ ವಾಕ್ಯ ಹೇಳ್ತದೆ ನಿಮ್ಮ ಆಹಾರವನ್ನು ನೀರಿನ ಮೇಲೆ ಚೆಲ್ಲರಿ ತಕ್ಕ ಕಾಲದಲ್ಲೇ ನಿಮಗೆ ಹಿಂತಿರುಗಿ ಬರುವುದು ಎಂಬುದಾಗಿ ಈ ವಾಕ್ಯ ಕೇಳಿದ ಪ್ರತಿ ದೇವಜನರ ಮೇಲೆ ನಿನ್ನ ಆಶೀರ್ವಾದವಿರಲಿ ಯೇಸುವಿನ ನಾಮದಲ್ಲಿ ತಂದೆಯೇ ಪ್ರೈಸ್ ಪ್ರೈಝ್ ಲಾಡ್ ಶಲೋಮ್